ನನ್ನ ಹೆಂಡತಿ ಜೊತೆ ನಾನು ಫಸ್ಟ್ ಟೈಮ್ ಹೊರಗಡೆ ದೇಶಕ್ಕೆ ಹೋಗ್ತಾ ಇದ್ದೀನಿ.
ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ.
ಸದ್ಯ ನನ್ನ ಹೆಂಡತಿ ನಾನು ಮಿಸ್ ಆಗಲ್ಲ, ಯಾಕೆಂತಂದ್ರೆ ಯಾವಾಗಲೂ ಜೊತೆ ಇಟ್ಕೊಂಡಿರ್ತೀನಿ. ನನ್ನ ಜೊತೆ ಬರ್ತಿದ್ದಿಲ್ಲ ಅದಕ್ಕೆ.
ಭಯ ಕೊಡಕ್ ನಾವು ನೀನು.
ಏ ಹೆಣ್ಮಕ್ಳು ಹಂಗೆಲ್ಲ ಕೈ ಮಾಡಬಾರ್ದು.
ಅಲ್ಲ, ನಾನ್ ಪಾಸ್ಪೋರ್ಟ್ ಕೊಡ್ಬೇಕಾಯ್ತ ಒಂದಿಲ್ಲ ಇಟ್ಬಿಟ್ಟು.
ನಮ್ಮ ಹುಡುಗಿ ನನಗೋಸ್ಕರ ಒಂದು ಗ್ಲಾಸ್ ಹುಡ್ಕೊಂಡ್ ಬಂದಿದ್ದಾಳೆ.
ನಾವು ಕಾಶಿಗೆ ಹೋಗೋಣ, ಕಾಶಿಗೆ ಹೋಗೋಣ.
ಆಶು ಒಲೆ ಹೊಡಿತಾರ ಆಮೇಲೆ.
ರೌದ್ರ ಅವತಾರ. ಅವ್ರು ಓಳ್ ಮುನ್ಸಾಮಿ ಆಗ್ಬಿಟ್ಟವ್ರೆ ಸುಮ್ಮನೆ.
ಮದ್ವೆ ಆದ್ಮೇಲೆ.
ಹಾಕೋದ್ರು.
ನಂದು ಕನ್ನಡಕ ಅದು.
ವೈಟ್ ಬ್ಯಾಗ್ ಹಾಕೊಂಡು, ವೈಟ್ ಬನಿಯನ್ ಹಾಕೊಂಡು, ಗಾಗಲ್ ಹಾಕೊಂಡು, ಬ್ಲ್ಯಾಕ್ ಶೂ ಹಾಕೊಂಡು ಹೋಗ್ತಾರೆ.
ನಮಸ್ಕಾರ ಎಲ್ರಿಗೂ, welcome back to our YouTube channel. So first time ನಾವು
ಫಸ್ಟ್ ಫಸ್ಟ್ ಟೈಮ್ ನೀವು ಬರುತ್ತೆ.
ಹನಿಮೂನ್ಗೆ, ಎಸ್ ಲೇ ಮೀನಿಂಗ್ ಕೆಡ್ದಾಗ್ಬಿಡುತ್ತೆ ಕಣೋ. ಹನಿಮೂನ್ಗೆ ಆಕ್ಚುಲಿ ನನ್ನ ಹೆಂಡತಿ ಜೊತೆ ನಾನು ಫಸ್ಟ್ ಟೈಮ್ ಹೊರಗಡೆ ದೇಶಕ್ಕೆ ಹೋಗ್ತಾ ಇದ್ದೀನಿ.
ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ.
ಕರೆಕ್ಟೇನಾ? ಕರೆಕ್ಟ್ ತಾನೇ?
ಫಸ್ಟ್ ಟೈಮ್ ಹೊರಗಡೆ ಹೋಗ್ತಾ ಇದ್ದೀನಿ.
ಹೆಂಡತಿ ಜೊತೆ ಫಸ್ಟ್ ಟೈಮ್.
ಯಾವ ಸ್ಕೂಲ್ ಹೋಗಿದ್ದೆ? ಬೇರೆ ಬೇರೆ.
ಓಕೆ, ಸೊ ಇವಾಗ ನಾವು ಏನು ಔಟ್ ಆಫ್ ಕಂಟ್ರಿ ಹೋಗ್ತಿರೋದ್ರಿಂದ, ನನ್ನ ಹೆಂಡತಿ ಜೊತೆ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ನನಗೂ ಸ್ವಲ್ಪ ಭಯ ಇದೆ. ಯಾಕೆ ಅಂತಂದರೆ ಎಲ್ಲಿ ತಪ್ಪಿಸ್ಕೊಬಿಡ್ತಾಳೋ ಅಥವಾ ಎಲ್ಲಿ ಯಾವ್ಯಾವ ವಸ್ತುಗಳು ಮಿಸ್ಟೇಕ್ ಮಾಡ್ತಾಳೋ, ಅಂದರೆ ಏನೋ ಮಿಸ್ ಆಗುತ್ತೋ ವಸ್ತುಗಳು, ಆ ಒಂದು ಭಯ. ಸದ್ಯ ನನ್ನ ಹೆಂಡತಿ ನಾನು ಮಿಸ್ ಆಗಲ್ಲ, ಯಾಕೆಂತಂದ್ರೆ ಯಾವಾಗಲೂ ಜೊತೆ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ, ಅದರ ಈ ಒಂದು ವಿಡಿಯೋನ ತೋರಿಸೋಣ ಅಂತ. ಆ್ಯಂಡ್ ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ ಯಾರ್ಯಾರು ಬರ್ತಾರೆ ಎಲ್ಲನೂ ತೋರಿಸ್ತೀವಿ. I mean ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀವಿ. ಇವ್ರ ಮನೆ ಕಡೆಯಿಂದ ಇಷ್ಟು ಜನ ಬಂದಿದ್ದಾರೆ, ಇನ್ನೂ ಒಂದಿಬ್ರು ಬರ್ತಾ ಇದ್ದಾರೆ ಆನ್ the ವೇನಲ್ಲಿ. ಓಕೆ, ಇನ್ನು ನಮ್ಮ ಗ್ಯಾಂಗ್ ಎಷ್ಟು ಬರ್ತಾವೋ ಗೊತ್ತಿಲ್ಲ, ಅವರೊಂದು ನಾಲ್ಕೈದು ಜನ ಬರ್ಬೋದು. ಸೊ ಅಲ್ಲಿಗೆ ಬರ್ತಾರೆ ಅವ್ರು ಡೈರೆಕ್ಟಾಗಿ. ನೋಡೋಣ ಯಾರ್ಯಾರು ಬರ್ತಾರೆ ಅಂತ. ಈಗ ಸದ್ಯಕ್ಕೆ ಸ್ಟೇ ಆಗೋದಕ್ಕೆ ಬಟ್ಟೆಗಳು ಬೇಕಲ್ಲ, ಅದಕ್ಕೆ ಅಂತ ಸಿಂಪಲ್ ಬಟ್ಟೆಗಳು. ಇಲ್ಲಿಂದ ಹೋಗೋದಕ್ಕೆ ಒಂದು ಜೊತೆ, ಅಲ್ಲಿ ಒಂದೆರಡು ಜೊತೆ. ಹಾಂ ನೋಡಿ, ಅಲ್ಲಿ ಮೈನ್ ಗೆಸ್ಟ್ ಒಬ್ರು ಬಂದರು. ಸೊ ಹೆಂಗಾಗಿರತ್ತೆ ಅಂತಂದರೆ, ಫಸ್ಟ್ ಟೈಮ್ ಹೊರಗಡೆ ಹೋಗ್ತಿರ್ತೀವಲ್ವಾ, ಭಯ ಇದೆಯಾ?
ಭಯನೂ ಯಾಕೆ?
ಹಾಂ, ಇಲ್ವಾ?
ಯಾಕೆ
ಅಲ್ಲ ಕೇಳಿದೆ, ನನ್ನ ಜೊತೆ ಬರ್ತಿದ್ದಿಲ್ಲ ಅದಕ್ಕೆ
ಭಯ ಕೊಡಕ್ ನಾವು ನೀನು ಹುಲಿನ ಸಿಂಹನ
ನಿಮ್ ಜೊತೆ ಬರ್ತಾರತ್ ಭಯ.
ಅನ್ಕಂಡೆ ನಾನು.
ಮುಂದೆ ಬಾ.
ಸೊ ಅಲ್ಲ, ಹೆಂಡತಿ ಆದವಳು ಫಸ್ಟು ಅಲ್ಲಿ ಬಟ್ಟೆಗಳು ಯಾವ್ಯಾವ್ದು ನನ್ನ ಗಂಡಂಗೆ ಇಷ್ಟ ಆಗುತ್ತೆ, ಯಾವ್ಯಾವ್ದು ನನ್ನ ಬಟ್ಟೆಗೆ ಮ್ಯಾಚ್ ಆಗುತ್ತೆ ತೆಗೆದುಬಿಟ್ಟು ಇಡೋಣ ಅನ್ನೋದು ಬಿಟ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು ನೋಡ್ತಾ ಇದ್ದಾಳೆ. ಒಂದು ಸೆಟ್ಟು ನಿನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥದ್ದು ಇದೆಯಾ?
ಹಾ, ಅದೇ ಅದೇ ಬ್ಲೂ ಫ್ರಾಕ್ ತಗೊಂಡಿದೀವಲ್ಲ.
ಅದಕ್ಕೆ ಕೊಟ್ಟಿದ್ಯಾ ನೀವು? ಅದು ಕೊಡು. ಅದಲ್ಲ, ಅದು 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 ಅಲ್ಲ, ಪಕ್ಕದ್ದು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಅಲ್ಲೇ ಕಲರ್ ಕಲರ್. ಹಾಂ, ಅಲ್ಲಿ ಸ್ವಲ್ಪ ಜಾಸ್ತಿ ವಾರ್ಮ್ ಇರುತ್ತೆ, ಸ್ವಲ್ಪ ಲೈಟ್ ವೆಯ್ಟ್ ಬಟ್ಟೆಗಳೇ ಬೇಕು. ನಾವು ಎಷ್ಟೊಂದು ಸಲ ವೀಡಿಯೋಗಳನ್ನ ಮಾಡಿದ್ದೀವಿ. ಹೊರಗಡೆ ಹೋಗ್ಬೇಕಾದ್ರೆ 30 kgs ಒಂದೊಂದು ಕಂಟ್ರಿಗೆ 30 kgs ಇರುತ್ತೆ, ಒಂದೊಂದು ಕಂಟ್ರಿಗೆ 20-25 kgs ಇರುತ್ತೆ. ಸೊ ನೀವು ಹೋಗ್ಬೇಕಾದ್ರೆ ಫಸ್ಟು ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ ಎಷ್ಟು kg ತೊಗೊಂಡೋಗ್ಬೇಕು ಮತ್ತು ಏನೇನು ಪ್ರಾಡಕ್ಟ್ಸ್ಗಳನ್ನ ತೊಗೊಂಡೋಗ್ಬೋದು ಆ್ಯಂಡ್ ಲಗೇಜಲ್ಲಿ ಏನು ಹಾಕ್ಬೋದು ಮತ್ತು ಕ್ಯಾರಿ ಬ್ಯಾಗಲ್ಲಿ ಏನು ಹಾಕ್ಬೋದು ಅಂತ ನೋಡ್ಕೊಳ್ಳಿ. Because it's very important. ಇಲ್ಲ ಅಂತಂದರೆ ಲಗೇಜ್ ಸಂಪೂರ್ಣವಾಗಿ ತೆಗೆಸ್ತಾರೆ. And especially shoes, high heel shoes ಏನಾದರೂ ಅಥವಾ ಆ್ಯಂಕಲ್ ಶೂಸ್ ಏನಾದರೂ ಇದ್ದರೆ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ. ಬಿಚ್ಚಿಸ್ಬಿಟ್ಟು ಚೆಕ್ ಮಾಡ್ತಾರೆ, ಡೌಟ್ ಬಂದರೆ ಕಟ್ ಮಾಡ್ತಾರೆ. ನಾನು ನೋಡಿರೋ ಅಂಥದ್ದು ಅದು. ಆ್ಯಂಡ್ ಇದ್ರಲ್ಲಿ ಲೈಟ್ ಕಲರ್ ಒಂದಿತ್ತಲ್ಲ ಪ್ಯಾಂಟ್, ಅದು ಕೊಡು. ಲೈಟ್ ಕಲರ್ ಇಲ್ಲಿರ್ಬೇಕು ನೋಡಿ.
ಹಾ, ಅದು ಪ್ಯಾಂಟ್.
ಹಾಂ, ಇದು ಓಕೆ. ಇನ್ನೊಂದು. ಸೊ ಆಮೇಲೆ ಲೈಕ್ ಸಿಗರೇಟು ಅಥವಾ ಲೈಟ್ರ್ ಏನಾದರೂ ತೊಗೊಂಡೋಗ್ತೀರಾ ಅಂತಂದರೆ ಲೈಟರ್ನ ಬ್ಯಾಗಲ್ಲಾಗಲಿ, ಲಗೇಜ್ ಬ್ಯಾಗಲ್ಲಾಗಲಿ ಅಥವಾ ಇದರಲ್ಲಾಗಲಿ ಇಡೋಂಗಿಲ್ಲ.
ನೈಫ್
ಕೇರ್ಫುಲ್. ನಮ್ಮ ಬ್ಯಾಂಗ್ಳೂರ್ನಲ್ಲಿ ಅಲೌಡ್ ಇಲ್ಲ, ಬೇರೆ ಎಲ್ಲಿ ಬೇಕಾದರೂ ನೀವು ತೊಗೊಂಡೋಗ್ಬೋದು.
ನಾವು ಮಧ್ಯಾಹ್ನ ಹಾಕೊಂಡು ಹೊಸ್ಕಾಕ್ಬಿಟ್ಟು.
ಏ ಹೆಣ್ಮಕ್ಳು ಹಂಗೆಲ್ಲ ಕೈ ಮಾಡಬಾರ್ದು, ಶಾಂತ ರೀತಿಯಿಂದ ವರ್ತಿಸಬೇಕು.
ಅಲ್ಲಿ ಅರ್ಧ ಗಂಟೆ ಒಣಗ್ಸಕೈತೆ.
ಓಕೆ ಓಕೆ, ನೆಕ್ಸ್ಟು. ಆದರೂ ಇದು ಬೇರೆ ಇದ್ರೆ ಕೊಟ್ಬಿಡು, ಕಾರ್ಗೋಸಲ್ಲಿದೆ ನೋಡು.
ಎರಡು ಥರ ಐತೆ ಅದು.
ಹೋಗೋ ಜಾಗದಲ್ಲೂ ಒಂದು ದಿನ ಮಳೆ ಇರುತ್ತೆ, ಬಟ್ ಯಾವತ್ತು ಅಂತ ಗೊತ್ತಿಲ್ಲ. ಸೇಫರ್ ಸೈಡು ಒಂದು ಛತ್ರಿ ತಗೊಂಡೋಗೋಣ.
ನನ್ನ
ಇವ್ರ ಶರ್ಟ್ಸ್ ಬೇರೆ ಕೊಡು.
ಇಲ್ಲ ಅಂತ ಅಲ್ಲ, ನನ್ನ ಪಾಸ್ಪೋರ್ಟ್ ಕೊಡ್ಬೇಕಾಯ್ತ ಒಂದು ಇಲ್ಲ ಇಟ್ಬಿಟ್ಟು.
ಕೊಡಮ್ಮ, ಈ ಥರ ಬೇಡ, ವಾಪಸ್ ಬರಬೇಕಾಗೋದು. ಟಾಯ್ಲೆಟ್ ಕಿಟ್ ಅಂತ ಕರೀತಾರೆ.
ಟಾಯ್ಲೆಟ್ ಕಿಟ್ ಒಂದು, ಫೇಸ್ ಕಿಟ್ ಒಂದು.
ಅಲ್ಲ, ಇಷ್ಟೊಂದು ಬಟ್ಟೆ ತೊಗೊಂಡಲ್ಲ, ಓಕೆನಾ?
ಅಲ್ಲ ಕಣ, ಎಷ್ಟು ದಿನಕ್ಕೆ?
ಅದೇ
ಆಯ್ತು,
ಹೋಗೋದ್ 4 ದಿನಕ್ಕೆ 4 ತಗೊಂಡು.
4 ದಿನಕ್ಕೆ ಅಂತ ಹೋಗ್ಬಿಟ್ಟು ಒಂದು ವಾರ ಇಟ್ಬಿಡೋಣ ಅಂತ.
ಒಂದು ವಾರ ಇಲ್ದವ್ರು ತಿಂಗಳೇ ಇರು, ಅಲ್ಲಿ ತಗೋ.
ಹಾಂ ತಗೊಮ್ಮ, ಇದೊಂದು ಬೇಡ
ಏನಕ್ಕೆ ಅಷ್ಟೊಂದು?
ಅದ್ ಕೊಡಿ, ಇದು ಇಟ್ಕೊಳ್ಳಿ,
ಬೇಡ, ಇದು ಚೆನ್ನಾಗಿದೆ,
ಇದು ತೆಗಿ, ಅದು
ಇದ್ ಕೊಡಿ.
ಇದು ಇರಲಿ, ಇದು ಇರಲಿ. ಈ ಕಡೆ ಸ್ಪೇಸ್ ಬಿಟ್ಟಿರೋದೇನಕ್ಕೆ ಅಂತಂದರೆ ಎರಡು ಶೂಗೆ.
ಬಟ್ ಅವ್ರು ಬ್ಲ್ಯಾಕ್ ಕಲರ್.
ಮೊನ್ನೆ ಬಟ್ಟೆ ತೊಗೊಂಬರಕ್ಕೆ ಹೋದಾಗ ನಮ್ಮ ಹುಡುಗಿ ನನಗೋಸ್ಕರ ಒಂದು ಗ್ಲಾಸ್ ಹುಡ್ಕೊಂಬಂದಿದ್ದಾಳೆ. ಬಟ್ ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿದ್ದು ನಮ್ಮ ಅಕ್ಕನ ಮಗಳು, ನಮ್ಮ ಹುಡುಗಿನ ಗೊತ್ತಿಲ್ಲ. ಯಾರು ಸೆಲೆಕ್ಟ್ ಮಾಡಿದ್ದು?
ಇಬ್ರು ಸರಿ.
ಇಬ್ಬರು ಸೇರಿ ಸೆಲೆಕ್ಟ್ ಮಾಡಿದ್ದಾರೆ.
ನಾನು ತೋರ್ಸು ನಾನೇ.
ಹಾಂ, ಇವಳೇ ಸೆಲೆಕ್ಟ್ ಮಾಡಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ.
ಮಮ್ಮ, ಒಂದು ಶಾರ್ಟ್ಸ್ ತಂದಿದ್ದೆ, ಅದನ್ನು
ಓ ಮೈ ಗೂಟುರುಲುಲಾ, ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ ಆಗಿರೋಂಥ ಕಲೆಕ್ಷನ್ನು, ನಮ್ಗೆ ಇಷ್ಟ ಆಗೋ ಥರನೇ ಕಲೆಕ್ಷನ್ಸ್ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ಇವಾಗ ಏನು ಎಡವಟ್ಟಾಯಿತು ಅಂತಂದರೆ, ಮತ್ತೆ ಇಲ್ಲಿಂದ ಒಂದು ಪ್ಯಾಂಟ್ ತೆಗಿಬೇಕು. ಈ ಕಡೆಯಿಂದ ಹಾಕೊಂಡು ಹೋಗೋದು ಮರ್ತ ಬಿಟ್ಟಿದ್ದೀನಿ ಪ್ಯಾಂಟು. ಚಡ್ಡಿಲಿ ಹೋಗ್ಲಾ?
ಚಡ್ಡಿಲ್ಲ, ಚಡ್ಡಿಲ್ಲ. ನಾವು ಹೊಸ ಚಡ್ಡಿ ತಂದಿದೀವಲ್ಲ ಮೊನ್ನೆ.
ಹಾಂ, ಅದನ್ನೇ ಹಾಕೊಂಡು ಹೋಗ್ತೀನಿ.
New trend, new trend.
So ಈಗ ನಾವಿಲ್ಲಿಂದ ಹೋಗ್ಬೇಕಾದ್ರೆ ಈ ಪ್ಯಾಂಟಿಗೆ ಶರ್ಟ್ ಹಾಕೊಂಡು ಹೋಗ್ತೀವಿ. ಹಾಗಾಗಿ ಆಹಾ, ಆ ಪ್ಯಾಂಟಿಗೆ ಎಸ್ಪೆಷಲಿ ಶರ್ಟ್ ಹಾಕ್ತೀವಿ.
Pant shirt ಹಾಕೊಂಡು ಹೋಗ್ರಿ, ನೀನು ಬನ್ನಿರಲ್ಲ ಹೋಯ್ತಾರೆ.
ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಯಿತು ನಮ್ಮದು.
ಅಲ್ಲ, ಇವರು ವೈಟ್ ಕಲರ್ ಬ್ಯಾಗಿ ಹಾಕೊಂಡು,
ನಮ್ಮ ಹುಡುಗಿ ಏನು ಮಾಡಿದ್ದಾಳೆ ಅಂತ ಹೇಳಿದ್ರೆ, ಫಸ್ಟೇ ಪ್ಯಾಕಿಂಗ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಟ್ಟಿದ್ದಾಳೆ. ನಾನೊಬ್ಬಂದೇ ಇದ್ದದ್ದು.
ಇವರು ವೈಟ್ ಬ್ಯಾಗಿ ಹಾಕೊಂಡು, ವೈಟ್ ಬನಿಯನ್ ಹಾಕೊಂಡು, ಗಾಗಲ್ ಹಾಕೊಂಡು, ಬ್ಲ್ಯಾಕ್ ಶೂ ಹಾಕೊಂಡು ಹೋಗ್ತಾರೆ ಏರ್ಪೋರ್ಟ್ ಅಲ್ಲಿ. ಟೈ ಹಾಕೊಂಡು ಹೆಂಗಿರುತ್ತೆ?
ವಿಚಿತ್ರವಾಗಿರುತ್ತೆ, ವೆರಿ ವಿಯರ್ಡ್ ಕಾಂಬಿನೇಷನ್.
ಇಲ್ಗೊಂದ್ ಕೈ ಚೌಕನ ಹಾಕ್ಬಿಡು.
ಆ ಇಲ್ಲಿಗೊಂದು ಕರ್ಚಿಪು.
ಹಾ, ಇಲ್ಲಿಗೆ ಮಲಗಿವ.
ಲೇ ತಿಮ್ಮಿ, ಎಲ್ಲಿಗೆ ಎಲ್ಲಿಗ?
ಒಂದೇನಾ?
ಚಪ್ಪಲಿ ಎಕಡ ಕೊಡ್ತೀವಿ.
ಏ ಇಲ್ಲಿ ಬೇಡ, ಅಲ್ಲಿ ಹೊರಗಡೆ ತಗೋತೀನಿ. ಈಗ ಸದ್ಯಕ್ಕೆ ಇಷ್ಟೇ ಅಲ್ವಾ? ಆ ಪೌಚಸ್ ಎಲ್ಲಿ?
ಅಷ್ಟೇ.
ಅದು ಟಾಯ್ಲೆಟ್ ಕಿಟ್.
ಹಾ, ನಾನು ಈ
ಏ ಅದಲ್ಲ, ಇದು ಪೆಕ್ರೋ.
ಸೂಟ್ಕೇಸ್ ಮೇಲೆ ಇಡಬೇಕು.
ಟಾಯ್ಲೆಟ್ ಕಿಟ್ ಒಂದು, ಫೇಸ್ ಕಿಟ್ ಒಂದು.
ಹಾ, ಇದಾಯ್ತಾ?
ನಾನು ಈ ಸೂಟ್ ಕೇಸ್ ಬಟ್ಟೆ ಪ್ಯಾಕ್ ಮಾಡ್ಕೊತೀನಿ. ನೀನೇನ್ ಕಸ ಗುಡ್ಸಕ್ಕ ಅಲ್ಲಿ?
ಸೊ ಇವಾಗ ನಾವು ಆಕ್ಚುಲಿ ಬಾಲಿಗೆ ಹೋಗ್ತಿರೋದ್ರಿಂದ ಅಲ್ಲಿ ಕ್ಯಾಶ್ ಬೇಕಲ್ವಾ? ಅಲ್ಲಿ ಕ್ಯಾಶ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ US dollars ಇದೆ, ಅದನ್ನ ತಗೊಂಡೋಗ್ತಾ ಇದೀವಿ.
ನಾನೇ ಕೊಟ್ಟಿರೋದು.
because ಈ US dollars ಎಲ್ಲಿ ಬೇಕಾದರೂ ವರ್ಕ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಇಸ್ಕೊಂಡಿದ್ದೆ ಬೇರೆಯವ್ರ ಹತ್ರ ದುಡ್ಡು ಕೊಟ್ಬಿಟ್ಟು.
ನಾನೇ ಕೊಟ್ಟಿದ್ದು, ನಾನೇ ಕೊಟ್ಟಿದ್ದು.
ನಾನು.
ಸೊ ಇದನ್ನು ಯೂಸ್ ಮಾಡ್ತಾ ಇದೀವಿ, ಜೊತೆಗೆ ಕಾರ್ಡ್ ಯೂಸ್ ಮಾಡ್ತಾ ಇದೀವಿ.
ಅದು ನಂದೆ.
ಇಷ್ಟು. ಈಗ ವಾಲೆಟು ನಾನು ಸೂಟ್ ಕೇಸಲ್ಲೇ ಲಗೇಜೆಲ್ಲ ಇಟ್ಬಿಡ್ಲಾ ಅಥವಾ ಯಾವುದ್ರಲ್ಲಿ ಇಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಞೂ, ಲಗೇಜ್ ಅಲ್ಲಿ.
ಅಲ್ಲೇನಾದರೂ ತಿನ್ನಬೇಕು ಅಂದರೆ ಬೇಕಾಗತ್ತಲ್ಲ ಕಾರ್ಡು. ಸೊ ಏನು ಮಾಡಿ, ನಿನ್ನ ಬ್ಯಾಗಲ್ಲಿ ಇಟ್ಟು ನೀನು ಮರ್ತ್ಗೆ ತೊಗೊಬಿಟ್ರೆ ಪರವಾಗಿಲ್ಲ, ನಾನೇ ಇಟ್ಕೋತೀನಿ ಅಲ್ವಾ? ಯಾರಾದರೂ ಒಬ್ಬರ ಹತ್ರನಾದರೂ ಏನಾದರೂ ಇರಬೇಕಲ್ಲ. ಈಗ ಅವಳ ಹತ್ರ ಪಾಸ್ಪೋರ್ಟ್ ಇದೆ ಅಂದರೆ ಅಟ್ಲೀಸ್ಟ್ ನನ್ನ ಹತ್ರ ಕ್ಯಾಶ್ ಇರಬೇಕು. ಒಬ್ಬರು ಮಿಸ್ ಆದರೂ ಇನ್ನೊಬ್ರಿಗಾದರೂ ಇದಿರ್ಬೇಕು ಅದಕ್ಕೆ.
ಪಾಪ ಎರಡು ಅವ್ರಿಗೆ ಕೊಟ್ಬಿಟ್ರೆ.
ಸೊ ನೀನು ಹ್ಯಾಂಡ್ ಬ್ಯಾಗ್ ತೊಗೋತೀಯಲ್ವಾ, ಅದೇ ಹ್ಯಾಂಡ್ ಬ್ಯಾಗ್ ಎತ್ಕೊಂಡ್ಬಿಡು. ನಾನು ಏನು ಕೊಡ್ತೀನಿ ಅದನ್ನು ಇಟ್ಕೊಳ್ಳೋದಕ್ಕೆ.
ಮತ್ತೆ ನಾನು ಇಷ್ಟ ಅಂತೀರ, ನನ್ನ ಕರ್ಕೊಂಡು ಹೋಗಲ್ಲ.
ಅದು ಕರ್ಕೊಂಡು ಹೋಗೋ ಟೈಮಲ್ಲಿ ಕರ್ಕೊಂಡು ಹೋಗ್ಬೋದು, ನೆಕ್ಸ್ಟ್ ಹೋಗ್ತೀವಲ್ಲ ಅವಾಗ ಕರ್ಕೊಂಡು ಹೋಗ್ತೀವಿ. ಈಗ ಹೋಗ್ತಾ ಇರೋದು ಪ್ರೈವೇಸಿಗೋಸ್ಕರ.
ಲೇ, ನೀನು ಅಲ್ಲೊಂದ್ ಸೂಟ್ಕೇಸ್ ತಗೊಂಡು ನಾವು ಕಾಶಿಗೆ ಹೋಗೋಣ, ಕಾಶಿಗೆ ಹೋಗೋಣ.
ಅದಕ್ಕೆ ಇಲ್ಲಿ ನೀನೇ ಹೋಗು ಕಾಶಿಗೆ, ನಾನೇನು ಬರ್ಲಿ?
ಅವ್ರು ಕಾಶಿಗೆಲ್ಲ ಹೇಳಿದ್ದು ಕಸಿಗೆ ಹೋಗೋಣ ಅಂತ. ಕಸ ಕಾಶಿಗ, ಓಕೆ.
ಕಾಶಿಗಲ್ಲ, ಕಾಶಿಗೆ.
ಅಪ್ಪ, ಅವ್ರ್ ಬಾಲಿಗರೆ ಕಾಶಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಯ್ತಿಲ್ಲ, ಬರೀ ಗೋವಾಗ್ ಹೋಗೋಣ ಅನ್ನೋದ್ ಬಿಟ್ಟು.
ನಾವ್ ಒಂದ್ ಲೇಡೀಸ್ ಟ್ರಿಪ್ ಮಾಡಿದೀವಲ್ಲ ಬಿಡೆ.
ಹಾ ಹಾ
ಗೌ.
ಲೇಡೀಸ್ ಟ್ರಿಪ್ ಅವತ್ ಮಾಡ್ಲಿಲ್ವಾ?
ಲೇಡೀಸ್ ಟ್ರಿಪ್ ಎಲ್ಲಿಗೆ? ಲೇಡೀಸ್ ಟ್ರಿಪ್ ಅಲ್ಲ, ಗರ್ಲ್ಸ್ ಟ್ರಿಪ್ ಅದು.
ಗರ್ಲ್ಸ್ ಟ್ರಿಪ್
ನಾವೇ ಲೇಡೀಸ್. ಅಮ್ಮಮ್ಮ, ಇವರೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಯ್ತಾರೆ.
ದೇವಸ್ಥಾನ ಏನಲ್ಲ.
ಇಲ್ಲ, ಗೋವಾಗ್ ಹೋಗೋಣ ಸುಂದರಿ ಸತಿ. ಬೇಡ, ಅದ್ಯಾವ್ದು
ಐಶು,
ಏ ಅದ ಆಮೇಲೆ ಹೋಗೋರಂತೆ. ಇವಾಗ ಇನ್ನೇನು ಬ್ಯಾಲೆನ್ಸ್ ಇದೆ ನೋಡು ಸೋನು, ಏನ್ ನೆನ್ಪು ಮಾಡ್ಕೊ.
ಪ್ಯಾರಿಸ್ಗೆ ಹೋಗೋಣ.
ಪ್ಯಾರಿಸ್ಗೆ ಹೋಗುವಂತೆ ನೆನ್ಪು ಮಾಡ್ಕೊ, ಬೇರೆ ಏನಾದ್ರು ಮರ್ತಿದ್ವಾ ಪಕ್ಕನಾ?
ಚೂರ್ ಮುಂದೆ ಹೋದ್ರೆ ಅಷ್ಟೇ.
ತೆಗಿವನ್ ಈಗ.
ಹಿಂದಕ್ಕೆ ಕೂತ್ಕೊಂಡ್ರೆ
ಸೊ ನನ್ನ ಪ್ರಕಾರ ಇದು 30 kg ಅಂತೂ ಬರಲ್ಲ. ಹಾಗಾಗಿ ನನ್ನ ಪ್ಯಾಕಿಂಗ್ ಕಂಪ್ಲೀಟು. ನಿಂದು 30 kg ಬರಲ್ಲ ತಾನೇ? ಅವಳು 30 kg ಅಲ್ಲ, 10 kgನೂ ಬರಲ್ಲ.
ಏ, 10 ಕೆಜಿನೂ ಬರಲ್ಲ.
ಹಿಂಗೆ ಎತ್ತಿ ತೂಕ ಮಾಡಿ ಒಂದ್ಸಲ.
ಅವ್ರೇ 10 ಕೆಜಿ ಬರ್ತಾರ ನೋಡಿ ಫಸ್ಟ್.
ನಮ್ಮನೆ ವೆಯ್ಟ್ ಮಿಷಿನ್ ಇದೆ.
ನೋಡೋಣ, ವೇಯಿಂಗ್ ಮಿಷಿನ್ ಕೊಡು, ಎಷ್ಟಿದೆ ನೋಡೋಣ.
ಮತ್ ಮಾಡಿ. ಹಾ.
ಎಲ್ಲಿದೆ?
ಇದು ಇಟ್ಕೊಂಡಿರೋ
ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ತೆಗಿಯೋದ.
ಅಷ್ಟೆಲ್ಲ ವೆಯ್ಟ್ ಬರೋದು. ಸೂಟ್ ಕೇಸ್ ವೆಯ್ಟ್ ಅಷ್ಟು ಬರಲ್ವಲ್ಲ ಸೂಟ್ ಕೇಸ್.
ಓ ಜಿಪ್ ಹಾಕಿಲ್ಲ.
ಎಸ್ ಕರೆಕ್ಟ್.
ಓಹೋ ಹೋ ಹೋ, ನಿಮ್ದು ಟಾಯ್ಲೆಟ್ ಕಿಟ್ ಎಲ್ಲ ಬಿದ್ದೋಗ್ತಿದೆ ಈಗ.
ಇದು ನೀನು ಪ್ಯಾಕ್ ಮಾಡಿ. ಇಲ್ಲ, ಅಲ್ಲಿ ಶೂ ಬೇರೆ ಇದೆಯಲ್ಲ, ಒಳಗಡೆ ತರಕ್ಕಾಗಲ್ವಲ್ಲ ನಮ್ಮಮ್ಮ. ಆಮೇಲೆ ಅದೇ ಆ ಶೂ ಅಲ್ಲೇ ಹೊಡಿತಾರೆ ಆಮೇಲೆ
ರೌದ್ರ ಅವತಾರ.
ಮನೆ ಒಳಗಡೆ ತಂದ್ರೆ ಅಲ್ವಾ ಭಾಗ್ಯಮ್ಮ? ಅದಕ್ಕೆ ನಾವು ಸೇಫರ್ ಸೈಡು ನೋಡ್ಕೊಂಡು ಸುಮ್ಮನೆ ಇದ್ದೀವಿ. ಯಾಕೆ ಸುಮ್ಮನೆ ಬೇಕಾಮೇಲೆ ಉಗಿಸ್ಕೊಳ್ಳೋದು ಅಂತ. ಓಕೆ ಓಕೆ,
ಎಷ್ಟಿದೆ?
2 ಕೆಜಿ ಐತೆ.
2 kg ಇದೆಯಾ ಖಾಲಿದು?
ಅಷ್ಟೇನಾ ನಿಮ್ ಬಟ್ಟೆ? ನಿಮ್ ಬಟ್ಟೆ ಅಷ್ಟೇನಾ ಪ್ಯಾಕಿಂಗು?
2 ಬಟ್ಟೆನೇ ಎಲ್ಲ
ನೀವೇನು ನಾವು ಸುಮ್ಮನೆ ಪ್ಯಾಕ್ ಮಾಡಿದ್ರ ಅಂದ್ರೆ
ಕರ್ಕೊಂಡು ಹೋಗಲ್ವಂತ.
ಎಷ್ಟಿದೆ ನೋಡು ಸೋನು.
ಈಗ ನೋಡ್ರು, ಇಲ್ಲ ನಾನೇ ನೋಡ್ಬೇಕು. ಅಯ್ಯೋ ನೋಡುತ್ತಿಲ್ಲ ಕೈ.
ಬಾರ.
ಎಷ್ಟಿದೆ ಸೋನು?
7 ಅಲ್ಲ,
20 kg ಇದೆ. ಬಟ್ 20 kg ಬರಕ್ ಚಾನ್ಸೇ ಇಲ್ಲ, ಅದು kg ಅಲ್ಲ, ಬೇರೆ ಏನೋ ಆಗಿದೆ.
Very nice.
KGs. ಹಾಂ, 13 kgs ಇದೆ. ನಂಗೆ ಗೊತ್ತಿತ್ತು 13 kg 15 kg ಒಳಗಡೆನೆ ಅಂತ. ಸೊ 13 kg ಇದೆಯಂತೆ.
ಇನ್ನು ಶೂ?
ಸೊ 15 ಆಗುತ್ತೆ, ಶೂಸ್ ಸ್ಲಿಪ್ಪರ್ಸ್ ಎಲ್ಲ ಇಟ್ಟು.
ಅಲ್ಲ, 20 ಆದರೂ ಏನು ಪ್ರಾಬ್ಲಮ್ ಇಲ್ಲ.
ಮಾಮ ಖಾಲಿ ತಗೊಂಡೋಗಿ ಆ ಕಡೆ ನಂಗೆ ಏನೇನೋ ತರ್ಬೇಕಲ್ಲ
ಒಂದು.
ಅದಕ್ಕೆ ಖಾಲಿ ಇದೆ. ಹಾಂ,
ಇನ್ನೊಂದು ಸುಟ್ಕೇಸ್ ತಗೊಂಡೋಗಿ ನಾನು.
ಇನ್ನೊಂದು ಸುಟ್ ಕೇಸ್ ಏನಕ್ಕೆ? ಅಯ್ಯೋ, ಇದನ್ನು ಹೊತ್ಕೊಂಡು ಹೋಗೋದೇ ಕಷ್ಟ, ಇನ್ನೊಂದು ಸುಟ್ ಕೇಸ್ ಬೇರೆ ತಗೊಂಡಲ್ಲ.
This bag, which
I think this
ಅದು ಇಷ್ಟು ದೊಡ್ಡದು ನೇತಾಕೋತೀಯಾ?
ಇದ್ ಬೇಕಾ ಇಡ್ಬೇಕಂದ್ರೆ ಅದೇ ಬೇಕು.
ಒಂದು water bottle, camera bag, purse,
Water bottle allowed ಇಲ್ಲ.
ಏ ತಗ್ದೇಶಿ.
ನೋಡು, ನಿನಗೆ ಕ್ಯಾಮ್ರಾದಲ್ಲಿರೋ ಐಟಮ್ಸ್ ಮಾತ್ರ ಇಡಕ್ ಬೇಕಾಗಿರೋದು, ಅದೇ ಸಾಕು ಅನ್ಕೋತೀನಿ.
ಪವರ್ ಬ್ಯಾಂಕು.
ಸಾಕಲ್ಲ ಇಷ್ಟು ದೊಡ್ಡದು ಎಂತಕ್ಕೆ ಅಂತ ನನಗೆ.
ಅದ್ರಲ್ಲಿ ಅದೇ ಹೇಳಿಲ್ಲ, ಒಂದ್ ಜೊತೆ ಬಟ್ಟೆನೇ ಇಡ್ಸೋದು ಅದ್ರಲ್ಲಿ.
ಬೇಡ, ಸುಮ್ಮನೆ ಪಾಪ ಮೊದಲೇ ಸಣ್ಣ ಅವಳೆ, ಇನ್ನೂ ಸಣ್ಣ ಆಗ್ಬಿಡ್ತಲ್ಲ ಮನುಷ್ಯ.
ನೀ ಅಲ್ಲ.
ಇರ್ರಿ, ನನ್ ಕಾಸು ಐತೆ.
ಅವಳು ಕಾಸೈತೆ.
2 ರೂಪಾಯಿ.
ಇದು ಪ್ಯಾಕಿಂಗ್ ಮುಗೀತು. ಇನ್ನು ಮುಂದೆ ನಮ್ಮನ್ನ ಡ್ರಾಪ್ ಮಾಡೋದಕ್ಕೆ ಯಾರ್ಯಾರು ಬರ್ತಾರೆ ಅನ್ನೋದನ್ನ ತೋರಿಸ್ತೀವಿ, ನೋಡ್ತಾ ಇರಿ.
ಗೈಸ್, ಇವಾಗ ಭಾಗ್ಯಮ್ಮ ಅವರು ಮನೋಜ್ ಅಣ್ಣ, ರಶ್ಮಿ ಅಕ್ಕ ಅವ್ರನ್ನ ಏನು ಏನ್ ಮಾಡ್ಕೊಡ್ತಿದ್ರ? ಬೀಲ್ ಕೊಡ್ತವ್ರೆ.
6:30ಗೆ ಬರಕ್ ಹೇಳಿದ್ರೆ.
ಬೀಲ್ ಕೊಡಿಗೆ. ನೀವು ಬರಲ್ವಾ ಭಾಗ್ಯಮ್ಮ ಏರ್ಪೋರ್ಟ್ಗೆ?
ಏ ಯಶು, ಬಾ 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 ಬೇಗ.
ಭಾಗ್ಯಮ್ಮ ಅವರೇ, ಭಾಗ್ಯಮ್ಮ ಅವ್ರೆ, ಯಾಕೆ ಮೌನ ವ್ರತ ಆಚರಿಸ್ತವ್ರ ಅವರು? ಇಬ್ರು ಒಂದೇ ಐಟವ್ರು ನೋಡಿ. ಊಬರ್ ಅವರೇ ಬಂದ್ರು, ರಶ್ಮಿ ಅಕ್ಕ ಅವ್ರು ಇವಾಗ.
ಅವಳು ಇನ್ನೂ ಕೂತಿದ್ಲು ಮನೇಲಿ ಆರಾಮಾಗಿ, ಏ ಆರಾಮಾಗಿ ಹೋಗೋಣ ಅಂತ.
ಏ ಏ ಬೇಗ ಬರಕ್ಕಾಗಲ್ವಾ? ಏ ಏ ಏ
8 o'clock exact.
ಇದಾರೆ ಇದಾರೆ.
ನಾನು 8 ಗಂಟೆಗೆ ಇದ್ದೀನಿ.
ಗೈಸ್, 6 ಗಂಟೆಯಿಂದ ನಾಗರಭಾವಿಂದ ಬತ್ತವ್ರಂತೆ ಅವರು. ಅವ್ರು ಹೇಳಿದ್ದು
ಅವ್ರು ಓಳ್ ಮುನ್ಸಾಮಿ ಆಗ್ಬಿಟ್ಟವ್ರೆ ಸುಮ್ಮನೆ.
ಮದ್ವೆ ಆದ್ಮೇಲೆ.
ಹಾಕ್ಬಿಡ್ತೀನಿ. ಅಲ್ಲ, 6:30ಗೆ ಫೋನ್ ಮಾಡಿದ್ರೆ ಏ 7:30ಗೆ ಬಿಡೋಣ ಅಂತಿದ್ದೀನಿ ಅಂತೆ. ಏನ್ ಜವಾಬ್ದಾರಿ ಇಲ್ಲ. ಸೊ ಇವಾಗ ಆಕ್ಚುಲಿ ನಮ್ಮನ್ ಬಿಡಕ್ ಇಷ್ಟು ಜನ ಬರ್ತಾರೆ, ನೋಡೋಣ ಅಲ್ಲಿ ಹೋಗ್ಬಿಟ್ಟು ಏನೇನ್ ಕಿತಾಪತಿ ಮಾಡ್ತಾರೆ.
ಹೋಯ್ತೀನಲ್ಲ.
ಹಾ, ಇವಾಗ ಫೈನಲಿ ನಾವು ನೋಡಿ ಇಷ್ಟು ಜನ ಸೇರಿ ನಮ್ಮನ್ನ ಡ್ರಾಪ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅಲ್ಲೊಬ್ರು ತಪ್ಪಿಸ್ಕೊಂಡು ಓಡೋಯ್ತವ್ರು ನೋಡ್ರಿ. ಆಕ್ಚುಲಿ ಇವಾಗ ಒಳಗಡೆ ಹೋಗ್ತಾ ಇದ್ವಿ ನಾವು.
ಸೊ ಫೈನಲಿ ಇವತ್ತು ಒಂದು ದೊಡ್ಡ ಏನಂತಾರೆ ಬದಲಾವಣೆ ಏನಂತಂದ್ರೆ, ರಶ್ಮಿ ಫೈನಲಿ ನಮ್ಮನ್ನ ಡ್ರಾಪ್ ಮಾಡೋದಕ್ಕೋಸ್ಕರ ಇಷ್ಟು ಜನ ಕರ್ಕೊ ಬಂದಿದ್ದಾಳೆ.
ಎಷ್ಟು ಹೆಂಗ್
ಸೊ ಏನು ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಹನಿಮೂನ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ದೇಶಕ್ಕೆ ಹೋಗ್ತಾ ಇದೀವಿ ಅನ್ನೋದು ಒಂದ್ ಸ್ವಲ್ಪ ಭಯ ಇದೆ. ಯಾಕೆಂತಂದ್ರೆ ಆಗ್ಲೇ ನಾನು ಹೇಳದ್ನೋ ಇಲ್ವೋ ಗೊತ್ತಿಲ್ಲ, ಒಂದು ಭಯ ಏನು ಅಂತಂದ್ರೆ ಇಷ್ಟ ದಿವಸ ಇವನು ಎಸ್ಪೆಷಲಿ ಇವನೊಬ್ಬ ಇದ್ದ ಜೊತೆಲಿ ಜವಾಬ್ದಾರಿ ತಗೋತಾ ಇದ್ದ, ಏನಾದ್ರೂ ಮರ್ತೋದ್ರು.
100 ರೂಪಾಯಿ ಕನ್ನಡಕ ಹಾಕ್ಬಿಟ್ಟವ್ನೆ.
ಯಶೋ, ನಂದು ಕನ್ನಡಕದು.
100 ರುಪೀಸ್ ಕನ್ನಡಕಗಳು.
ಹೌದಾ?
300 ರೂಪಾಯಿ.
ಸೀರಿಯಸ್ಲಿ?
300 ರೂಪಾಯಿ.
ಮರ್ಯಾದೆ ಅಲ್ಲ, ಮರ್ಯಾದೆ ಮರ್ಯಾದೆ ನಮ್ ಮೂರ್ ಕಾಸ್ಗೂ ಇಲ್ದಂಗೆ ಹರಾಜ್ ಹಾಕ್ತಾರ ಕಣಲ್ಲಿ. ಸೊ ಏನೋ ಇವನೊಂದ್ ಸ್ವಲ್ಪ ಜವಾಬ್ದಾರಿ ತಗೊಳ್ಳೋನು, ನಾನೊಂದ್ ಸ್ವಲ್ಪ ಜವಾಬ್ದಾರಿ ತಗೊಳ್ಳೋವು. ಈಗ ಕಂಪ್ಲೀಟ್ ನಮ್ಮ ಹುಡುಗಿ ಜವಾಬ್ದಾರಿ ನಾನು ಒಬ್ಬ ತಗೋಬೇಕು. ಅವಳು ನನ್ ಜವಾಬ್ದಾರಿ ತಗೊಳ್ತಾಳೆ ಇಲ್ವಾ ಗೊತ್ತಿಲ್ಲ. ಬಟ್ ಫೈನಲಿ ಕೇಳೋದು ಅದೇನೋ ಹೇಳ್ತಾರಲ್ಲ, ಏನದು, ಎಲೆ ಮೇಲೆ ಮುಳ್ಳು ಬಿದ್ರು ಮುಳ್ಳು ಮೇಲೆ ಎಲೆ ಬಿದ್ರು ಹುಡುಗನ್ಗೆ ಪ್ರಾಬ್ಲಮ್ ಅಂತಾರಲ್ಲ, ಹಂಗೆ ಅವಳು ತಪ್ಪು ಮಾಡಿದ್ರು.
ಇವ್ರು ಹೊಸ ಡೈಲಾಗ್ ಎಲ್ಲ ಹೊಡಿತು.
ಏ ಸೀರಿಯಸ್ ಆಗಿ ಯಾಕೆ ಗೊತ್ತಾ, ಮುಳ್ಳಿಗೆ ಕೆಟ್ಟ ಹೆಸರು ಹಂಗೆ.
ಅದನ್ನ ಹುಡುಗಿಯಾಗಿ ತಗೊಬೋದಲ್ಲ?
ಹೆಂಗಿರು ಫ್ಲವರ್ ಬೊಕ್ಕೆ ತಂದಿಲ್ಲ ಅಕ್ಕ, ಇದ್ ತಗೊಳ್ಳಿ.
ಹುಡುಗಿಯಾಗಲ್ಲ. ಈಗ ಆಕ್ಚುಲಿ ಏನಂತ ಕೇಳ್ತಾರೆ ಹೇಳಮ್ಮ, ಏನೋ ಸಣ್ಣ ಪುಟ್ಟದೇನಾದ್ರೂ ಆಯ್ತು ಅಂತಂದ್ರೆ ಹುಡುಗ ನೀನ್ ಗೊತ್ತಿಲ್ವಾ, ಜವಾಬ್ದಾರಿ ಇಟ್ಕೋಬೇಕಿತ್ತು ತಾನೆ, ನೋಡ್ಕೋಬೇಕು ತಾನೆ.
ಓ ಹಂಗೆ. ಅವಳಿಗೆ ಗೊತ್ತಾಗುತ್ತೆ ಪಾಪ.
ಓ ಚಿಕ್ಕ ಹುಡುಗಿ ಅವಳು ಇನ್ನು ಹಿಂಗಂತ ಡೈಲಾಗ್ ಹೊಡಿತಾರೆ. ಸೊ ಜಾಸ್ತಿ ಆಯ್ತಾ? ಓಕೆ ಆಯ್ತು. Anyways, thank you so much for coming. ನಮಗೂ ಟೈಮ್ ಆಯ್ತು, ನಾವು ಹೊರಡ್ತೀವಿ. ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಯ್ತು. ಅಂಡ್ ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ, ಬಾಲಿ ವಿಡಿಯೋ ಬರ್ತಾ ಇದೆ. ಸೊ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. Love you all, bye bye.